ಸೊ ಇವತ್ತು ಏನು ಪರಿಚಯ ಮಾಡಿಸ್ಲಿಕ್ಕೆ ಕರ್ಕೊಂಬಂದಿದ್ದೀರಾ?
ಇವತ್ತೊಂದು ನೋಡಿ, ವೀಳ್ಯದೆಲೆ ಥರ ಇದೆ ಈ ಬಳ್ಳಿ, ಹಿಪ್ಪಲಿ ಅಂತ.
ಹಾಂ. ಓ, ವೀಳ್ಯದೆಲೆ ಥರನೇ ಇದೆ ಇದು.
ಹಾಂ, ಎಲೆ ಎಲ್ಲ ಇದೇ ಥರ ಬರುತ್ತೆ.
ಹಾಂ.
ಇಲ್ಲಿ ನೋಡಿ, ಇಲ್ಲಿ ಚಿಗುರು ಬಂದಿದೆ. ಇದು ಕುಡಿ, ಇದು ಕಾಯಿ.
ಹಾಂ. ಹ್ಞೂ.
ಇದು ಒಣಗುತ್ತೆ.
ಹಾಂ.
ಇದನ್ನು ಇಲ್ಲಿ ಬಿಟ್ಟಿದೆ ನೋಡಿ ಕಪ್ಪು ಕಪ್ಪಗೆ.
ಹ್ಞೂ.
ಇದು ಕಫಕ್ಕೆ ತುಂಬ ಮಕ್ಕಳಿಗೆಲ್ಲ ಇದನ್ನು ಹೀಗೆ ಕೊಯ್ದುಬಿಟ್ಟು ಒಣಗಿಸ್ಕೊಳ್ಳೋದು.
ಹಾಂ. ಹಾಂ.
ಒಣಗಿಸಿ ಪುಡಿ ಮಾಡಿ ಜೇನುತುಪ್ಪದೊಟ್ಟಿಗೆ ಕೊಡಬೇಕು.
ಹ್ಞೂ. ಓ, ಇದು ಮನೆ ಮದ್ದು ಥರನೇ.
ಹಾಂ, ಮನೆ ಮದ್ದೆ. ನೀವು ಇದು ಇದೆಯಲ್ಲ, ಇದು ಬಾಣಂತಿಯರಿಗೂ ನಾವು ಕೊಡ್ತೀವಿ, ಬಸರಿ ಇವರಿಗೆ ಮಕ್ಕಳಿಗೂ ಕೊಡ್ತೀವಿ.
ಹ್ಞೂ, ಹ್ಞೂ. ಹ್ಞೂ. ಓ.
ಇದು ತುಂಬ ನೀವು ಯಾವ ಕಫ ಏನೇ ಇದ್ದರೂ ಕತ್ತರಿಸಿ ಮಕ್ಕಳಿಗಾದರೆ ಬೇದಿಲಿ ಹೋಗುತ್ತೆ, ಇಲ್ಲ ವಾಮಿಟ್ ಆಗುತ್ತೆ.
ವಾಮಿಟ್. ಈಗ ವೀಳ್ಯದೆಲೆ ಮತ್ತು ಇದರ ಮಧ್ಯೆ ಹೇಗೆ ನಾವು ವ್ಯತ್ಯಾಸ ಕಂಡುಕೊಳ್ಬೇಕು?
ಗೊತ್ತಾಗುತ್ತೆ. ಇದು ಅಂದರೆ ಇದು ಹಿಪ್ಪಲಿ ಅಂತ, ಇದು ಹಿಂಗೆ ಕರೆ ಬರುತ್ತೆ.
ಹಾಂ.
ನೀವು ಇದರಲ್ಲಿ ವೀಳ್ಯದೆಲೆಯಲ್ಲೂ ಕರೆ ಬರುತ್ತೆ, ಆದರೆ ಅದು ಉದ್ದುದ್ದ ಕರೆ ಬರುತ್ತೆ.
ಹಾಂ. ಹಾಂ.
ಇದು ನೋಡಿ, ಇದು ಹೀಗಿದೆಯಲ್ಲ, ಇದನ್ನೇ ಕೊಯ್ದು ಹೀಗೆ ಕೊಯ್ದುಬಿಟ್ಟು ಒಣಗ್ಸೋದು.
ಹ್ಞೂ. ಹ್ಞೂ. ಓ, ಅದನ್ನು ಒಣಗಿಸಿ.
ಇಲ್ಲೊಂದು ಇಲ್ಲೊಂದು. ಹಾಂ,
ಸೊ ಯಾವ ಥರ ಅದನ್ನು ಇದು ಮಾಡಬೇಕು?
ಇದನ್ನು ನಾವು ಬಿಸಿಲಲ್ಲಿ ತಟ್ಟೆಗೆ ಹಾಕಿ ಇಡ್ತೀವಿ ಈ ಥರ ಎಲ್ಲ ಹೀಗೆ ಕೊಯ್ದುಬಿಟ್ಟು.
ಹಾಂ. ಹ್ಞೂ. ಹ್ಞೂ.
ಇದು ನೀವು ಹೀಗೆ ಕಾಲು ವೀಳ್ಯದೆಲೆ ಥರನೇ ಈ ಥರ ಹಿಂಗೆ ಗಣ್ಣು ಗಣ್ಣು ಕಟ್ ಮಾಡಿ ನೆಟ್ಟರಾಯ್ತು.
ಹಾಂ. ಹಾಂ. ಹ್ಞೂ.
ನೀವು ಇದಕ್ಕೆ ತುಂಬ ರೇಟ್ ಇದೆ ಆಯಿತಾ.
ಹ್ಞೂ.
ಈಗೆಲ್ಲ ಯಾರೂ ಅದನ್ನು ಇದು ಮಾಡಲ್ಲ, ಬಟ್ ನಾವು ಇದನ್ನು ಉಳಿಸ್ಕೊಂಡಿದ್ದೀವಿ ಒಂದು ಗಿಡ ಎಲ್ಲೋ ಒಂದು.
ಸೊ ಕಫಗೆ ತುಂಬ ಒಳ್ಳೆಯದು ಇದು.
ಹೌದೌದು, ಇಲ್ಲಿ ನೋಡಿ ಈ ಥರ ಬರುತ್ತೆ.
ಹಾಂ. ಓ, ಚೆನ್ನಾಗಿ.
ಕಫಕ್ಕೆ ತುಂಬ ಒಳ್ಳೆಯದು, ಬಾಣಂತಿಯರಿಗೂ ಹಾಕ್ತಾರೆ.
ಹ್ಞೂ. ಹಾಕ್ತಾರೆ, ಹಾಂ.
ಅದೇ ಕಫ, ಶೀತ, ಥಂಡಿ, ಆಮೇಲೆ ಇದಕ್ಕೆಲ್ಲ ಮೊನ್ನೆ ಮಕ್ಕಳಿಗೆಲ್ಲ ಹಾಕಿದ್ದು ನಾನು.
ಹಾಂ.
ಮೊನ್ನೆ ಒಂದು ಪಾಪು ಬಂದಿತ್ತು, ಅದಕ್ಕೆ ಹಾಕಿದ್ದೆ.
ಹಾಂ.
ಫುಲ್ ಕಫ ಎಲ್ಲ ಕತ್ತರಿಸಿ ವಾಮಿಟು ಆಯಿತು, ಬೇದಿಲೂ ಹೋಗುತ್ತೆ.
ಸೊ ಇದಕ್ಕೆ ಮತ್ತೆ ಬೇರೆ ಬೇರೆ ಹೆಸರು ಏನಾರು ಇದೆಯಾ?
ಇಲ್ಲ ಇಲ್ಲ, ಹಿಪ್ಪಲಿ ಪಿಪ್ಲಿ ಅಂತೆಲ್ಲ ಹೇಳ್ತಾರೆ, ಹಿಪ್ಪಲಿ ಅಂತಲೇ ಕರೀತಾರೆ ಇದಕ್ಕೆ.
ಹಾಂ.